ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಒಡ ಹುಟ್ಟಿದವರ ಹಬ್ಬ ಅಂತ ಯಾಕೆ ಕರೀತಾರೆ, ಈ ಹಬ್ಬದಲ್ಲಿ ಒಡ ಹುಟ್ಟಿದವರ ವಿಶೇಷತೆ ಏನು, ಯಾಕೆ ಈ ಹಬ್ಬವನ್ನು ಒಡ ಹುಟ್ಟಿದವರ ಹಬ್ಬ ಅಂತ ಕರೀತಾರೆ, ಅಷ್ಟೇ ಅಲ್ಲದೆ ಹೆಣ್ಣು ಮದುವೆ ಆದಂಥ ಹೆಣ್ಮಕ್ಳು ತಮ್ಮ ತವ್ರ ಮನೆಯ ಅಭಿವೃದ್ಧಿಗಾಗಿ, ಅಣ್ಣ ತಮ್ಮಂದಿರ ಏಳಿಗೆಗಾಗಿ ಈ ನಾಗರ ಪಂಚಮಿ ದಿನ ಇಡೀ ದಿನ ಉಪವಾಸವಿದ್ದು ಅವರ ಏಳಿಗೆಯನ್ನು ಬಯಸ್ತಾರೆ. ಇದರ ಹಿಂದೆ ಇರುವ ಪೌರಾಣಿಕ ಕಥೆ ಏನು, ಯಾಕೆ ಆ ರೀತಿಯಾಗಿ ಹೇಳ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಮಾಹಿತಿ ತುಂಬಾ ಉಪಯುಕ್ತವಾಗಿದೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸ್ನೇಹಿತರೆ, ಈ ಒಂದು ನಾಗರ ಪಂಚಮಿ ಹಬ್ಬವನ್ನು ಅಣ್ಣ ತಂಗಿಯರ ಒಂದು ಬಾಂಧವ್ಯದ ಹಬ್ಬ ಅಂತನ ಕರೀತಾರೆ. ಅಷ್ಟೇ ಅಲ್ಲದೆ ಈ ಒಂದು ಹಬ್ಬಕ್ಕೆ ಹೆಣ್ಮಕ್ಳನ್ನ ತವ್ರ ಮನೆಗೆ ಕರೆಸ್ಕೊಂಡು ಹಬ್ಬವನ್ನು ಮಾಡುವಂಥ ಸಂಪ್ರದಾಯ ಇಂದಿಗೂ ಕೂಡ ನಡ್ಕೊಂಡು ಬಂದಿದೆ ಸ್ನೇಹಿತರೆ. ಇದರ ಹಿಂದೆ ಇರುವ ಉದ್ದೇಶ ಏನು, ಅದರ ಒಂದು ನಂಬಿಕೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಾಗರ ಪಂಚಮಿ ಹಬ್ಬವನ್ನು ಒಡ ಹುಟ್ಟಿದವರ ಹಬ್ಬ ಅಂತ ಯಾಕೆ ಕರೀತಾರೆ, ಅದಕ್ಕೆ ಕೆಲವು ಕಾರಣಗಳು ಸಹ ಇದೆ ಸ್ನೇಹಿತರೆ. ಈ ಹಾವುಗಳು ಒಂದು ಜಾಗದಲ್ಲಿ ಸಾಕಷ್ಟು ಮರಿಗಳನ್ನ ಹಾಕುತ್ತವೆ. ಆ ಮರಿಗಳು ಸ್ವಲ್ಪ ಹೊತ್ತಿಗೆ ಸಿಕ್ಕ ಸಿಕ್ಕ ಜಾಗದಲ್ಲಿ ಹರಿದುಕೊಂಡು ಹೋಗ್ಬಿಡುತ್ತೆ. ಬೇರೆ ಬೇರೆಯಾಗಿ ಅಲ್ಲಲ್ಲೇ ಜೀವನವನ್ನು ಸಹ ನಡೆಸುತ್ತೆ. ಯಾವಾಗ ಶ್ರಾವಣ ಮಾಸದ ಪ್ರಾರಂಭ ಆಗುತ್ತೋ, ಶ್ರಾವಣ ಮಾಸದ ನಾಗರ ಪಂಚಮಿ ಹಬ್ಬ ಬರುತ್ತದೆಯೋ ಅಂದು ಹುಟ್ಟಿದ ಕೂಡಲೇ ಹರಿದು ಹೋದಂಥ ಎಲ್ಲ ನಾಗಗಳು ಎಲ್ಲೇ ಇದ್ದರೂ ಸಹ ಅವು ಎಲ್ಲಿ ಹುಟ್ಟಿರುತ್ತವೆಯೋ ಅದೇ ತಾಣಕ್ಕೆ ಬಂದು ಸೇರುತ್ತವೆ. ಅಲ್ಲಿ ಸ್ವಲ್ಪ ಹೊತ್ತು ಒಂದೊಂದಾಗಿ ಸಂತೋಷವಾಗಿ ಕಾಲವನ್ನು ಕಳೆದು ನಂತರ ಬೇರೆ ಬೇರೆಯಾಗಿ ಬೇರೆ ಬೇರೆ ಕಡೆ ಹೋಗುತ್ತವೆ. ಹೀಗೆ ನಾಗಗಳು ಮಾಡುವ ಈ ಒಂದು ಪ್ರಕ್ರಿಯೆಯನ್ನು ಮನುಷ್ಯರ ಸಹ ಅರ್ಥಕೊಂಡು ಹಬ್ಬದ ದಿನ ಒಡಹುಟ್ಟಿದವರನ್ನು ಕರೆದು ಔತಣದ ಅಡಿಗೆ ಮಾಡಿಸಿ ಬಡಿಸಿ ನಾಗರ ತೀರ್ಥದಿಂದ ಬೆನ್ನು ತೊಳೆಯುವುದು. ಅಂದರೆ ನಾಗನಿಗೆ ಹಾಕ್ತೀವಲ್ಲ ಹಾಲು, ಆ ಹಾಲಿನಿಂದ ಬೆನ್ನನ್ನು, ಅಣ್ಣ ತಮ್ಮರ ಬೆನ್ನನ್ನು ತೊಳಿಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂತಂದರೆ ಅದರ ಹಿಂದೆ ಒಂದು ಕಥೆನೂ ಸಹ ಇದೆ. ಬೆನ್ನು ಹುರಿ ಕುಂಡಲಿನೇ ಕುಂಡಲಿಯ ಒಂದು ಆಕಾರದಲ್ಲಿ ಇದ್ದು ಬೆನ್ನು ಮನುಷ್ಯನಿಗೆ ನಿಲ್ಲೋದಕ್ಕೆ ಆಧಾರವಾಗಿ ಇರುವುದರಿಂದ ತನ್ನ ಅಣ್ಣ ತಮ್ಮಂದಿರು ಸ್ಥಿರವಾಗಿ ನಿಲ್ಲಲಿ, ಸಂತೋಷವಾಗಿರಲಿ ಎಂಬ ಉದ್ದೇಶ ಆ ಒಂದು ಉದ್ದೇಶದಿಂದ ಒಡ ಹುಟ್ಟಿದವರ ಹಬ್ಬವಾಗಿ ಆಚರಿಸಿ ನಾಗನಿಗೆ ತನಿಯನ್ ಎರೆದಂಥ ತೀರ್ಥದಿಂದ ತನ್ನ ಅಣ್ಣ ತಮ್ಮಂದಿರ ಬೆನ್ನನ್ನು ತೊಳೆಯುತ್ತಾರೆ. ಅಂದರೆ ನಾಗನಿಗೆ ನಾವು ಏನು ಎರೆಯೋದಕ್ಕೆ ಅಂದರೆ ನಾಗರ ಪಂಚಮಿ ದಿವಸ ಹಾಲು ಹಾಕ್ತೀವಲ್ಲ, ಆ ಹಾಲನ್ನ ಒಂದು ಹೂವಿನ ಒಂದು ಹೂವಿನಿಂದ ಹಾಲನ್ನು ತಗೊಂಡು ಅಣ್ಣ ತಮ್ಮಂದಿರ ಬೆನ್ನಿಗೆ ಮೂರು ಸಲ ಅದ್ದಿ ತೀರ್ಥದ ರೀತಿ ಪ್ರೋಕ್ಷಣೆಯನ್ನು ಮಾಡ್ತಾರೆ. ಈ ರೀತಿ ಮಾಡೋದಕ್ಕೆ ಅಣ್ಣ ತಮ್ಮಂದಿರ ಬೆನ್ನನ್ನು ತೊಳಿತಾರೆ ಅಂತಲೂ ಹೇಳ್ತಾರೆ. ಕೆಲವೊಂದು ಕಡೆ ಆ ಒಂದು ನಾಗನಿಗೆ ತನಿಯನ್ನು ಎರೆಯೋದಕ್ಕೆ ಎರೆದು ಬಂದ ನಂತರ ಹಾಲೇನಿರುತ್ತಲ್ಲ ಅದನ್ನು ಅಣ್ಣ ತಮ್ಮಂದಿರ ಬೆನ್ನಿಗೆ ಅವರ ಅಕ್ಕ ತಂಗಿಯರು ಹಚ್ಚಿ ಅವರಿಗೆ ಎಲ್ಲ ರೀತಿಯಾದಂಥ ಅಭಿವೃದ್ಧಿಯಾಗಲಿ, ಅವ್ರಿಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಹಾರೈಸ್ತಾರೆ ಸ್ನೇಹಿತರೆ. ಅದಾದ ಅದಾದ ನಂತರ ಕುಟುಂಬದವರೆಲ್ಲ ಸೇರಿ ಆ ಹಬ್ಬವನ್ನು ಸಂಭ್ರಮದಿಂದ ಆಚರಿಸ್ತಾರೆ. ಮುಖ್ಯವಾಗಿ ಈ ಹಬ್ಬದಲ್ಲಿ ತಂಬಿಟ್ಟಿನ ಉಂಡೆ ಮಾಡ್ತಾರೆ, ಬೇಯಿಸಿದ ಹಸಿ ಕಡುಬು, ಸಿಹಿ ಕಡುಬು ಮತ್ತು ವಿಶೇಷವಾಗಿ ಮದುವೆ ಆದಂಥ ಹೆಣ್ಮಕ್ಳನ್ನ ಮನೆಗೆ ಕರೆದು ಅವ್ರಿಗೆ ಸಿಹಿ ಭಕ್ಷ್ಯಗಳ ಒಂದು ಭೋಜನವನ್ನು ಮಾಡಿಸಿ ಸಹೋದರರು ಗೌರಿ ಹಬ್ಬದ ಅರಿಶಿನ ಕುಂಕುಮವೆಂದು ಉಡುಗೊರೆಗಳನ್ನ ಕೊಟ್ಟು ಅವರ ಅಕ್ಕ ತಂಗಿಯರು ಚೆನ್ನಾಗಿರಲಿ ಅಂತ ಹಾರೈಸ್ತಾರೆ ಅನ್ನೋ ನಂಬಿಕೆಯಿಂದ ಈ ಒಂದು ಹಬ್ಬವನ್ನು ಒಡ ಹುಟ್ಟಿದವರ ಹಬ್ಬ ಅಂತ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಇದು ಈಗಲೂ ಸಹ ನಡ್ಕೊಂಡು ಬಂದಿರುವಂಥ ಒಂದು ಪದ್ಧತಿ. ಈಗಲೂ ಕೆಲವೊಂದು ಕಡೆ ಇದನ್ನು ಮಾಡ್ತಾರೆ. ಇದು ಸಂಪ್ರದಾಯವೂ ಹೌದು. ಹಾಗಾಗಿ ಈ ಒಂದು ಹಬ್ಬದ ವಿಶೇಷ ಏನಂದರೆ, ಆ ನಾಗರ ಒಂದು ಏನು ನಾವು ನಾಗರ ಪಂಚಮಿ ಅಂತ ಆಚರಣೆ ಮಾಡ್ತೀವಲ್ಲ, ಆ ನಾಗಗಳು ಹುಟ್ಟಿದ ತಕ್ಷಣ ಬೇರೆಯಾಗಿ ಹೋದರು ಅವು ಹುಟ್ಟಿದಂಥ ಒಂದು ಶ್ರಾವಣ ಮಾಸದ ಪಂಚಮಿ ದಿನ ಅಂದರೆ ಆ ದಿನ ಆ ಒಂದು ಕಡೆ ಬಂದು ಸೇರಿ ತಮ್ಮ ಸಂತೋಷದ ಕ್ಷಣಗಳನ್ನು ಕಳೆದು ಮತ್ತೆ ಬೇರೆ ಬೇರೆಯಾಗಿ ಹೋಗ್ತವೆ. ಅದೇ ರೀತಿ ಮನುಷ್ಯರ ಸಂಬಂಧವೂ ಸಹ ಅಂತ ನಾವು ಈ ಒಂದು ಕತೆ ಮುಖಾಂತರ ತಿಳ್ಕೋಬೇಕು ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಆ ದೇವರು ಎಲ್ರಿಗೂ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ವಿಡಿಯೋ ನೋಡಿದಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ಪೌರಾಣಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.